ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಮಾತಾ ಚ ಪಾರ್ವತಿ ದೇವಿ ಪಿತಾ ದೇವೋ ಮಹೇಶ್ವರಃ ಬಾಂಧವಾ ಶಿವಭಕ್ತಾಶ್ಚ ಸ್ವದೇಶೋ ಭುವನತ್ರಯಂ. ಎಲ್ಲರಿಗೂ ನಮಸ್ಕಾರ. ಇಂದು ನಾನು ಅನ್ನಪೂರ್ಣೇಶ್ವರಿ ತಾಯಿಯ ಕಥೆಯನ್ನು ಹೇಳಲು ಹೊರಟಿದ್ದೇನೆ. ತುಂಬಾ ಹಿಂದೆ ಶಿವಪಾರ್ವತಿಯರು ಕೈಲಾಸದಲ್ಲಿ ಪಗಡೆಯಾಟವನ್ನು ಆಡುತ್ತಾರೆ. ಆ ಆಟದಲ್ಲಿ ಶಿವನು ತನಗೆ ಪ್ರಿಯವಾದ ಎಲ್ಲಾ ವಸ್ತುಗಳನ್ನು, ಅಂದರೆ ತ್ರಿಶೂಲ, ಡಮರು, ರುಂಡಮಾಲೆ, ಕಪಾಲಪಾತ್ರೆ ಮುಂತಾದ ವಸ್ತುಗಳನ್ನೆಲ್ಲ ಪಣಕ್ಕಿಡುತ್ತಾನೆ. ಹಾಗೂ ಪಾರ್ವತಿಯು ಆ ಪ್ರತಿಯೊಂದು ವಸ್ತುವನ್ನು ಗೆಲ್ಲುತ್ತಾಳೆ. ತನ್ನ ಎಲ್ಲಾ ವಸ್ತುಗಳನ್ನು ಸೋತು ಬೇಜಾರಿನಿಂದ ಶಂಕರನು ವಿಷ್ಣುವಿನ ಬಳಿ ಸಹಾಯವನ್ನು ಕೇಳುತ್ತಾನೆ. ಆಗ ವಿಷ್ಣು ದೇವನಿಗೆ ಒಂದು ಉಪಾಯ ಹೊಳೆಯುತ್ತದೆ. ಅವನು ಆ ಉಪಾಯವನ್ನು ಶಿವನಿಗೆ ಹೇಳುತ್ತಾನೆ. ನಂತರ ಶಿವನು ಮತ್ತೆ ಪಾರ್ವತಿಯೊಂದಿಗೆ ಪಗಡೆಯಾಟವನ್ನು ಆಡುತ್ತಾನೆ. ಆದರೆ ಈ ಬಾರಿ ಪಾರ್ವತೀ ದೇವಿಯ ಆಶ್ಚರ್ಯಕ್ಕೆ ಶಿವನು ಹಿಂದೆ ಸೋತಿದ್ದ ಎಲ್ಲಾ ವಸ್ತುಗಳನ್ನು ಪುನಃ ಗೆದ್ದುಕೊಳ್ಳುತ್ತಾನೆ. ಆಗ ಪಾರ್ವತಿಗೆ ಇಲ್ಲಿ ಏನೋ ಸಮಸ್ಯೆ ಇದೆ ಎನ್ನಿಸುತ್ತದೆ. ಏನೋ ನಡೆದಿರಬೇಕು, ಇಲ್ಲದೆ ಹೋದರೆ ಹಿಂದಿನ ಆಟದಲ್ಲಿ ಸೋತ ಶಂಕರನು ಈ ಆಟದಲ್ಲಿ ಗೆಲ್ಲಲು ಹೇಗೆ ಸಾಧ್ಯವಾಯಿತು ಎಂದು ಪಾರ್ವತಿ ಯೋಚಿಸತೊಡಗಿದಳು. ಆಗ ತನ್ನ ದಿವ್ಯ ಶಕ್ತಿಯ ಸಹಾಯದಿಂದ ಅವಳಿಗೆ ವಿಷ್ಣುವು ದಾಳದ ರೂಪದಲ್ಲಿ ಬಂದು ಶಿವನಿಗೆ ಸಹಾಯ ಮಾಡಿದ ಎಂದು ತಿಳಿಯಿತು. ಇದರಿಂದ ಕೋಪಗೊಂಡ ಪಾರ್ವತಿಯು ಶಂಕರನ್ನು ಬೈಯುತ್ತಾಳೆ. ನೀವು ಮೋಸದಿಂದ ನಿಮ್ಮ ವಸ್ತುಗಳನ್ನು ಗೆದ್ದುಕೊಂಡಿದ್ದೀರಿ, ಇದು ಸರಿಯಲ್ಲ. ನಾನು ಗೆದ್ದ ಪ್ರತಿಯೊಂದು ವಸ್ತುವನ್ನು ನೀವು ನನಗೆ ಮರಳಿಸಿ ಎಂದು ಹೇಳುತ್ತಾಳೆ. ಆಗ ಶಂಕರನು ಅವಳಿಗೆ ತಿಳಿಸುತ್ತಾನೆ, ನೋಡು, ನೀನು ಇಷ್ಟು ಸಣ್ಣ ವಿಷಯಕ್ಕೆಲ್ಲ ಯಾಕೆ ಸಿಟ್ಟು ಮಾಡಿಕೊಳ್ಳುತ್ತಿರುವೆ? ಈ ವಸ್ತುಗಳೆಲ್ಲ ಸಾಂಸಾರಿಕದ್ದು, ಇವೆಲ್ಲ ನಶ್ವರ, ಇವೆಲ್ಲ ಒಂದಲ್ಲ ಒಂದು ದಿನ ನಾಶವಾಗಲೇಬೇಕು. ಇದು ಯಾವುದು ಶಾಶ್ವತವಾದ ವಸ್ತು ಅಲ್ಲ. ಅಂತಹುದರಲ್ಲಿ ಇಂತಹ ವಸ್ತುಗಳನ್ನು ಕಳೆದುಕೊಂಡೆ ಎಂದು ದುಃಖ ಪಡುವುದಾದರೂ ಏಕೆ? ಅಥವಾ ಕಳೆದುಕೊಂಡೆ ಎನ್ನುವ ಸಿಟ್ಟಾದರೂ ನಿನಗೆ ಏಕೆ ಬರುತ್ತಿದೆ? ಶಾಂತವಾಗು ಪಾರ್ವತಿ ಎಂದು ಶಂಕರನು ಹೇಳುತ್ತಾನೆ. ಆಗ ಪಾರ್ವತಿಗೆ ಶಂಕರನು ತನ್ನ ಶಕ್ತಿಯನ್ನು ಅಪಹಾಸ್ಯ ಮಾಡುತ್ತಿದ್ದಾನೆ ಎಂದೆನಿಸುತ್ತದೆ. ಯಾಕೆಂದರೆ ಪಾರ್ವತಿ ದೇವಿಯು ಸಾಂಸಾರಿಕ ವಸ್ತುಗಳಿಗೆ ಹಾಗೂ ಸಮಸ್ತ ಜಗತ್ತಿಗೆ ತಾಯಿಯಾಗಿರುತ್ತಾಳೆ. ಜಗನ್ಮಾತೆಯಾದ ಉಮಾದೇವಿಗೆ ಶಂಕರನು ಪ್ರಕೃತಿಯನ್ನು ಹಾಗೂ ಪ್ರಾಕೃತಿಕ ವಸ್ತುಗಳನ್ನು ಅಪಹಾಸ್ಯ ಮಾಡುತ್ತಿದ್ದಾನೆಂದೆನಿಸಿ ಆಕೆ ಕೋಪದಿಂದ ಅಲ್ಲಿಂದ ಅದೃಶ್ಯಳಾಗುತ್ತಾಳೆ. ಪಾರ್ವತೀ ದೇವಿ ಅದೃಶ್ಯಳಾದ ಬಳಿಕ ಸಂಪೂರ್ಣ ಪ್ರಕೃತಿಯೇ ನಿಂತು ಬಿಡುತ್ತದೆ. ಎಲ್ಲೆಡೆ ಪ್ರಾಕೃತಿಕ ವಿಕೋಪಗಳು ಉಂಟಾಗುತ್ತವೆ. ಕಾಲಕಾಲಕ್ಕೆ ಮಳೆ ಬೆಳೆಗಳಾಗದೆ ಜನರು ಹಸಿವಿನಿಂದ ತತ್ತರಿಸಿ ಭೀಕರ ಕ್ಷಾಮ ಉಂಟಾಗುತ್ತದೆ.
ಜನರು ಬೆಳೆಗಳನ್ನು ಬೆಳೆಯದೆ, ಅದರಿಂದ ಯಜ್ಞವೂ ನಡೆಯದೆ, ದೇವತೆಗಳು ಕೂಡ ಹಸಿವಿನಿಂದ ತತ್ತರಿಸಲು ಆಗುತ್ತದೆ. ಆಗ ದೇವತೆಗಳು ಹಾಗೂ ಶಿವಗಣಗಳು ಮಹಾದೇವನ ಬಳಿ ಸಹಾಯವನ್ನು ಬೇಡಲು ಧಾವಿಸುತ್ತಾರೆ. ಆಗ ಮಹಾದೇವ ಹೇಗಾದರೂ ಮಾಡಿ ಸಮಸ್ಯೆಗೊಂದು ಪರಿಹಾರವನ್ನು ಹುಡುಕಬೇಕು ಎಂದು ಯೋಚಿಸುತ್ತಾನೆ. ಅಷ್ಟು ಹೊತ್ತಿಗೆ ಕಾಶಿ ಕ್ಷೇತ್ರದ ಅನ್ನ ಭಂಡಾರ ಮಾತ್ರ ತುಂಬಿರುತ್ತದೆ. ಇನ್ನುಳಿದ ಎಲ್ಲ ಅನ್ನ ಭಂಡಾರಗಳು ಬರಿದಾಗಿರುತ್ತದೆ. ಅದಕ್ಕೆ ಶಿವನು ಈಗ ಕಾಶಿ ನಗರಕ್ಕೆ ಹೋಗಿ ಅಲ್ಲಿ ಭಿಕ್ಷೆ ಬೇಡಿಯೇ ದೇವತೆಗಳ ಮತ್ತು ಶಿವಗಣಗಳ ಹಸಿವನ್ನು ನೀಗಿಸುತ್ತೇನೆ ಎಂದು ತೀರ್ಮಾನಿಸುತ್ತಾನೆ. ಕಾಶಿಗೆ ಹೋದಾಗ ಅವನಿಗೂ ಒಂದು ಆಶ್ಚರ್ಯ ಕಾದಿತ್ತು. ಅಲ್ಲಿ ಅನ್ನ ಭಂಡಾರಕ್ಕೆ ಈಶ್ವರಿಯಾಗಿ ಜಗದಂಬಿಕೆಯೇ ಅನ್ನಪೂರ್ಣೇಶ್ವರಿ ರೂಪದಿಂದ ನೆಲೆಸಿದ್ದಳು. ಆಗ ಶಿವನು ಪಾರ್ವತಿಯ ಬಳಿ ಕ್ಷಮೆ ಕೇಳಿ, ಪ್ರಕೃತಿ ಇಲ್ಲದೆ ಹೋದರೆ ಪುರುಷನಾದವನು ಈ ತನ್ನ ಜೀವನದ ಗುರಿಯನ್ನು ತಲುಪಲಾಗುವುದಿಲ್ಲ. ಈಗ ನಾವು ಖಾಲಿ ಹೊಟ್ಟೆಯಲ್ಲಿ ಯಾವ ಸಾಧನೆಯನ್ನು ಮಾಡಲಾಗುವುದಿಲ್ಲ. ನಮ್ಮ ಹೊಟ್ಟೆ ತುಂಬಿದ್ದಾಗ ಮಾತ್ರ ನಾವು ದೇವರ ಕಡೆ ಗಮನವನ್ನು ಹರಿಸಲು ಆಗುತ್ತದೆ. ಪ್ರಾಕೃತಿಕ ವಸ್ತುಗಳು ಕೂಡ ನಮಗೆ ಅದಕ್ಕೂ ಕೂಡ ಬೆಲೆ ಉಂಟು. ಅದಿಲ್ಲದೆ ಹೋದರೆ ಜೀವನವೇ ವ್ಯರ್ಥ. ತಿನ್ನುವ ಆಹಾರವು ಹಾಗೂ ಈ ದೇಹವೂ ಇಲ್ಲದೆ ಹೋದರೆ ನಾವು ಭಗವಂತನನ್ನು ತಲುಪಲು ಕಷ್ಟವಾಗುತ್ತದೆ. ಆದ್ದರಿಂದ ನಾನು ನಿನ್ನ ಮಹತ್ವವನ್ನು ಅರಿತಿದ್ದೇನೆ ಪಾರ್ವತಿ, ಈಗ ಮರಳಿ ಕೋಪವನ್ನು ಶಾಂತ ಮಾಡಿ ಪುನಃ ಪ್ರಕಟಳಾಗು ಎಂದು ಶಿವ ಬೇಡಿಕೊಳ್ಳುತ್ತಾನೆ. ಆಗ ಪಾರ್ವತಿ ಒಪ್ಪಿ ಅವನು ಭಿಕ್ಷಾಪಾತ್ರೆಯನ್ನು ಮುಂದಿಟ್ಟಾಗ ಅವಳು ತನ್ನ ಪಾತ್ರೆಯಲ್ಲಿದ್ದ ಅನ್ನವನ್ನು ಅವನಿಗೆ ಪ್ರದಾನ ಮಾಡಿ, ಆತ ಸ್ವಯಂ ಪರಮೇಶ್ವರ ಮಹಾಶಕ್ತಿಯವನು ಎಂದು ಅವನಿಗೂ ಜ್ಞಾತ ಮಾಡಿಸುತ್ತಾಳೆ. ಈ ರೀತಿ ಅನ್ನಪೂರ್ಣೇಶ್ವರಿ ದೇವಿ ಮತ್ತೆ ಪ್ರಕಟಳಾಗಿ ಪುನಃ ಎಲ್ಲೆಡೆ ಕ್ಷಾಮವಿದ್ದದ್ದೆಲ್ಲ ಪರಿಹಾರವಾಗಿ ಪುನಃ ಸಮೃದ್ಧಿ ಮೂಡುತ್ತದೆ. ಇದರಿಂದ ನಮಗೇನು ತಿಳಿಯುತ್ತದೆ ಎಂದರೆ, ಪ್ರಾಕೃತಿಕ ವಸ್ತುಗಳು ನಶ್ವರವಾದರೂ ಈ ಪ್ರಾಕೃತಿಕವಾದ ದೇಹ ಹಾಗೂ ಆಹಾರ ಮುಂತಾದ ವಸ್ತುಗಳಿಲ್ಲದೆ ಹೋದರೆ ನಾವು ನಮ್ಮ ಜೀವನದ ಪಾರಮಾರ್ಥಿಕ ಉದ್ದೇಶವನ್ನು ಸಾಧಿಸಲಾಗುವುದಿಲ್ಲ. ಧನ್ಯವಾದಗಳು.